ಐತ್ರಿ.
ನಿಮ್ಮ ಗಾಡಿ ಹೋದ್ರೆ ಐವತ್ತು ರೂಪಾಯಿ ತೊಗೋತೀರಿ ಸರ್?
ಮತ್ತು ಪೆಟ್ರೋಲ್ ಚಾರ್ಜ್ ಕೊಡ್ಬೇಕಲ್ಲ ನಂದಿತ್ತಂದ್ರೆ.
ನಿಮ್ದು ಇತ್ತಂದ್ರೆ ಐವತ್ತು ರೂಪಾಯಿ ತೊಗೋತೀರಿ.
ಕೊಡಬೇಕು.
ಎಷ್ಟು ಎಷ್ಟು ವರ್ಷ ಆತ್ ಸರ್ ನೀವು ಕೆಲಸ ಮಾಡತ್ತಿದ್ರಿ? ಎಷ್ಟು ವರ್ಷ ಆತನ್ರಿ?
ಇಪ್ಪತ್ತೈದು ವರ್ಷ.
ಆಸ್ಪತ್ರೆಗೆ ಬಂದ ರೈತನಿಂದ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದ ಅಥಣಿಯ ಪಶು ವೈದ್ಯಾಧಿಕಾರಿಗೆ ಮೇಲಾಧಿಕಾರಿಗಳು ಸದ್ಯ ಬಿಸಿ ಮುಟ್ಟಿಸಿದ್ದಾರೆ. ತಾನು ಬೈಕ್ ಹತ್ತಿ ಬಂದು ಚಿಕಿತ್ಸೆ ಕೊಡಬೇಕು ಅಂದರೆ ಐವತ್ತು ರೂಪಾಯಿ ಕೊಡಲೇಬೇಕು ಎಂದಿದ್ದ ಅಥಣಿ ಭ್ರಷ್ಟ ಮುಖ್ಯ ಪಶುವೈದ್ಯಾಧಿಕಾರಿ ಬಸಪ್ಪ ಬಿಸ್ವಾಗರ್ಗೆ ಸದ್ಯ ಬೆಳಗಾವಿ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಉಪವಿಭಾಗ ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ. ವಿಡಿಯೋದಲ್ಲಿ ಡಾಕ್ಟರ್ ಬಸಪ್ಪ ಬಿಸ್ವಾಗರ್ ನೇರವಾಗಿ ಹಣ ಕೊಟ್ಟರೆ ಅಷ್ಟೇ ಬರ್ತೀನಿ ಅನ್ನುವ ದರ್ಪದ ಮಾತುಗಳನ್ನು ಆಡಿದ್ದು ಸ್ಪಷ್ಟವಾಗಿ ಇದ್ದರೂ ಕೂಡ ಕಾಟಾಚಾರಕ್ಕೆ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಉಪ ನಿರ್ದೇಶಕರು ನೋಟಿಸ್ ಜಾರಿ ಮಾಡಿದ್ರಾ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಯಾಕೆ ಜರುಗಿಸಿಲ್ಲ ಅನ್ನುವುದು ಸದ್ಯ ಜನರ ಪ್ರಶ್ನೆಯಾಗಿದೆ. ಇನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಥಣಿ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಬಸಪ್ಪ ಬಿಸ್ವಾಗರ್ ಅವರು ಹೇಗೆ ವರ್ಗಾವಣೆ ಆಗದೆ ಒಂದೇ ತಾಲೂಕಿನಲ್ಲಿ ಉಳಿದಿದ್ದಾರೆ ಅನ್ನುವ ಪ್ರಶ್ನೆ ಕೂಡ ಜನರನ್ನು ಕಾಡುತ್ತಿದೆ. ದರ್ಪ ಮೆರೆದ ಭ್ರಷ್ಟ ವೈದ್ಯನಿಗೆ ಇಷ್ಟೊಂದು ಧೈರ್ಯ ಬರಲು ಯಾವ ಕೃಪಾಕಟಾಕ್ಷ ಅವರ ಮೇಲೆ ಇದೆ ಅನ್ನುವ ಪ್ರಶ್ನೆ ಸದ್ಯ ಎದುರಾಗಿದ್ದು, ಕೇವಲ ಕಾರಣ ಕೇಳಿ ನೋಟಿಸ್ ಕೊಟ್ಟರೆ ಆಯ್ತಾ ಅಥವಾ ಕ್ರಮ ಜರುಗಿಸಲು ಮೇಲಾಧಿಕಾರಿಗಳು ಮುಂದಾಗ್ತಾರಾ ಅನ್ನುವುದನ್ನು ಕಾದು ನೋಡಬೇಕಾಗಿದೆ.
ಎಷ್ಟು ವರ್ಷ ಆಯ್ತ್ರಿ ಈಗ?
ಎಷ್ಟು ವರ್ಷ ಆತನ್ರಿ?
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ ಆತ್ರಿ.
ಎಲ್ಲೆಲ್ಲಿ ದರ್ರಾಗ ಏನ್ರಿ?
ಹಾಂ, ಸಂಕಟ ಸಂಕಟ.
ದರ್ರಾಗ ಸಂಕ್ರಟ್ಟಿ ಒಳಗ್ರಿ.
ಸಂಕ್ರಾಂತಿ ರೀ.
ಆಯ್ತು, ಇಟ್ಕೊಂಡು ನಾಳೆ ನೋಡಿ ಎನ್ಕ್ವೈರಿ ಮಾಡಿ ಇದನ್ನು ಮಾಡೋದನ್ನ.
ಸರ್, ನಿಮ್ಮ ಹೆಸರು ರೀ?
ಬಸವರಾಜ್ ಬಿಸ್ವಾರ.
ಬಸವರಾಜ್ ಬಿಸ್ವಾಗರ್ ರೀ.
ಬಿಸ್ವಾಗ.